ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಖಂಡಿಸಿ, ಯಾಕಂದ್ರೆ ಜನತಾದಳ, ಜಾತ್ಯತೀತ ಜನತಾದಳ ಈ ಭಾಗದಾಗ ಈ ಭಾಗದಾಗ ನೀರಾವರಿ ಆಗಿತ್ತಲ್ಲ ಅಂದ್ರೆ ಇವತ್ತು ಇಲ್ಲಿ ಕಡ್ಡು ಬೆಳಿತಿತ್ತು, ಇವತ್ತು ಕ- ಕುಡ್ಲಿಕ್ಕೆ ಗುಬ್ಬಿ ಕಾಯಿ ನೀರು ಸಿಗ್ತಿತ್ತಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಪ್ರಧಾನಿಯಾಗಿರ್ತಕ್ಕಂಥವ್ರು ದೇವೇಗೌಡರು, ಈ ಭಾಗದ ಮಂತ್ರಿಗಳಾಗಿರ್ತಕ್ಕಂಥ ಎಂ ಸಿ ಮನಗೂಳಿ ಸಾಹೇಬರು ಇವತ್ತ ಒತ್ತಾಯ ಮಾಡಿ ದೇವೇಗೌಡರು ಪ್ರಧಾನಿ ಆದ ಬಳಿಕ ಸುಮಾರು ಹನ್ನೊಂದು ಸಾವಿರ ಕೋಟಿಯನ್ನ ಕೊಡುವ ಮೂಲಕ ಇವತ್ತು ಆಣೆಮಟ್ಟಿ ಅಣೆಕಟ್ಟನ್ನು ಕಟ್ಟಿ ಈ ಭಾಗಕ್ಕೆ ನೀರಾವರಿ ಹರಿಸಿ ಈ ಭಾಗದಾಗ ಹಸಿರು ಕ್ರಾಂತಿಯನ್ನು ಹರಿಸಿರ್ತಕ್ಕಂಥ ಮಹಾನ್ ಪಕ್ಷ ಯಾವ್ದು ಇವತ್ತು ಜೆ ಡಿ ಎಸ್ ಪಕ್ಷ ಅಂತ ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅಂತ ಪಕ್ಷದ ರಣದಲ್ಲಿ ಇಂಥವೆಲ್ಲ ಪಕ್ಷವನ್ನು ಕಟ್ಟುವ ಮೂಲಕ ಬರುವಂತ ದಿನಮಾನಗಳಲ್ಲಿ ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡುವ ಮೂಲಕ ಬಡವರ ಪರವಾಗಿ, ರೈತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಇವತ್ತು ದುಡಿತಕ್ಕಂಥ ಪಕ್ಷ ಯಾವ್ದು ಇದ್ರೆ ಇವತ್ತ ಇವತ್ತು ಜನತಾದಳ ಪಕ್ಷ.